ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. France ನ ದ್ವೀಪ ಪ್ರದೇಶ Hindu ಮಹಾಸಾಗರದಲ್ಲಿರೋ ಮಾಯೋಟ್ ದ್ವೀಪದಲ್ಲಿ ಅಕ್ಷರಶಃ ಅಲ್ಲೋಲ ಕಲ್ಲೋಲ ಆಗಿದೆ. Chido ಚಂಡಮಾರುತಕ್ಕೆ ತುತ್ತಾಗಿ ಕೆಲವೇ ಗಂಟೆಗಳಲ್ಲಿ ದ್ವೀಪ ಸ್ಮಶಾನವಾಗಿದೆ. 1000ಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ France ಅಧಿಕಾರಿಗಳೇ ಹೇಳ್ತಿದ್ದಾರೆ. ಸದ್ಯ ಮೃತಪಟ್ಟವರಷ್ಟು, ಸಿಕ್ಕಾಕೊಂಡು ಬದುಕುಳಿದವರಷ್ಟು, ಕೊಚ್ಕೊಂಡು ಹೋಗಿ ಎಲ್ಲಿ ಹೋಗಿದ್ದಾರೆ ಅಂತ ಲೆಕ್ಕನೇ ಇಲ್ದವರಷ್ಟು ಯಾವುದೂ ಸ್ಪಷ್ಟ ಇಲ್ಲ. ಈ ದ್ವೀಪಕ್ಕೆ ಸಾವಿರಾರು ಮಂದಿ ಅಕ್ರಮವಾಗಿ ವಲಸೆ ಬಂದಿದ್ದಾರೆ. ಸುಮಾರು 1 ಲಕ್ಷ ಜನ ಅಕ್ರಮವಾಗಿ ದ್ವೀಪದಲ್ಲಿ ನೆಲೆಸಿದ್ದಾರೆ. ಇಲ್ಲಿರೋ Muslim ಸಮುದಾಯದವರು ತಮ್ಮವರು ಮೃತಪಟ್ಟಾಗ ಅವರ ಸಂಪ್ರದಾಯದಂತೆ 24 ಗಂಟೆಗಳ ಒಳಗೆ ಮೃತದೇಹವನ್ನು ಹೂಳ್ತಾರೆ. ಹೀಗಾಗಿ ಮೃತಪಟ್ಟವರ ಅಫಿಷಿಯಲ್ ಲೆಕ್ಕ ಸಿಗ್ತಾ ಇಲ್ಲ, ಅಷ್ಟು ಕಷ್ಟ ಆಗ್ತಿದೆ ಅಂತ France ಆಂತರಿಕ ಸಚಿವಾಲಯ ಹೇಳಿದೆ. ಆದರೆ ಸಾವಿರಾರು ಮಂದಿ ಪ್ರಾಣ ಕಳ್ಕೊಂಡಿರೋದು ಖಚಿತ ಅನ್ನೋ ರೀತಿಯಲ್ಲಿ ಸರ್ಕಾರ ಹೇಳ್ತಾ ಇದೆ. ಕಳೆದ 90 ವರ್ಷಗಳಲ್ಲಿ ಮಾಯೋಟ್ಗೆ ಅಪ್ಪಳಿಸಿದ ಅತ್ಯಂತ ಭಯಾನಕ ಚಂಡಮಾರುತ ಇದು. ಪ್ರತಿ ಗಂಟೆಗೆ 225 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಈ ಅಬ್ಬರಕ್ಕೆ ಅಲ್ಲಿರೋ ಎಲ್ಲ ಸೆಟಲ್ಮೆಂಟ್ಗಳು ಕೊಚ್ಕೊಂಡು ಹೋಗಿವೆ. ಬಡವರೇ ಹೆಚ್ಚಿರೋ ಈ ದ್ವೀಪದಲ್ಲಿ ಅವರ ಸಣ್ಣ ಪುಟ್ಟ ಮನೆಗಳು ನೆಲಸಮ ಆಗಿವೆ. ಹೆಲ್ತ್ ಕೇರ್ ಫೆಸಿಲಿಟಿ, ಶಾಲೆಗಳಿಗೆ ಡ್ಯಾಮೇಜ್ ಆಗಿದೆ. ವಿದ್ಯುತ್ ಸಂಪರ್ಕ ಕಟ್ಟಾಗಿದೆ. ಈಗ ಆಲ್ರೆಡಿ 3,20,000 ಮಂದಿ ಆಹಾರ, ಕುಡಿಯೋ ನೀರು ಮತ್ತು ಆಶ್ರಯ ಇಲ್ಲದೆ ಪರದಾಡ್ತಿದ್ದಾರೆ. ಕೆಲವರಂತೂ 3 ದಿನಗಳಿಂದ ಹೊಟ್ಟೆಗೆ ತಿನ್ನೋಕೆ ಏನೂ ಇಲ್ಲದೆ ನರಳಾಡ್ತಿದ್ದಾರೆ ಅಂತ ಅಲ್ಲಿನ ಜನ ಅಳಲು ತೋರ್ಕೊಂಡಿದ್ದಾರೆ. ಈ ಚಂಡಮಾರುತ ಎಷ್ಟು ಭಯಂಕರವಾಗಿದೆ ಅಂದರೆ ಪರಮಾಣು ಯುದ್ಧ ಆದ ನಂತರ ಯಾವ ರೀತಿ ಪರಿಸ್ಥಿತಿ ಇರುತ್ತೋ ಆ ರೀತಿ ಇದೆ. ಕಣ್ಣೆದುರು ಇದ್ದವರು ಒಬ್ಬೊಬ್ಬರೇ ಕಣ್ಮರೆಯಾಗಿದ್ದಾರೆ. ಎಲ್ಲರೂ ನಾವು ಬದುಕಲ್ಲ, ಈ ಥರ ಚಂಡಮಾರುತದಲ್ಲಿ ಎಲ್ಲ ಕೊಚ್ಕೊಂಡು ಹೋಗ್ತಿರೋ ಟೈಮ್ನಲ್ಲಿ ನಾವು ಸಾಯೋದು ಗ್ಯಾರಂಟಿ, ಇಡೀ ದ್ವೀಪದಲ್ಲಿ ಒಬ್ಬರು ಉಳಿಯಲ್ಲ ಅಂತ ಅಲ್ಲಿನ ಜನ ಅಂದ್ಕೊಂಡಿದ್ರು. ಬದುಕುಳಿದವರಿಗೆ ಹೆಂಗೆ ಬದುಕುಳಿದ್ವಿ ಅಂತ ಕೆಲವರಿಗೆ ಆಶ್ಚರ್ಯ ಆಗ್ತಾ ಇದೆ. ಈ ಘಟನೆ ಬಗ್ಗೆ France ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ರಿಯಾಕ್ಟ್ ಮಾಡಿ ಮಾಯೋಟ್ ಜನರಿಗೆ ಸಾಂತ್ವನ ಹೇಳಿದ್ದಾರೆ. ಪ್ಯಾರಿಸ್ನಿಂದ ಬರೋಬ್ಬರಿ 8,000 ಕಿಲೋಮೀಟರ್ ದೂರದಲ್ಲಿರೋ ಈ ದ್ವೀಪ France ನ ದ್ವೀಪ ಇದು. ಇಲ್ಲಿರೋ ಜನ ತೀರಾ ಬಡವರು. ಸುಮಾರು 75% ಜನ ಫ್ರೆಂಚ್ ಬಡತನ ರೇಖೆಯ ಕೆಳಗೆ ಅಲ್ಲಿ ಜೀವಿಸ್ತಾರೆ. ಆಗಾಗ ರೆಬೆಲ್ ಗುಂಪುಗಳಿಂದ ಹಿಂಸಾಚಾರ ಕೂಡ ಆಗ್ತಾನೆ ಇರುತ್ತೆ. 1843ರಲ್ಲಿ France ಈ ದ್ವೀಪವನ್ನು ವಸಾಹತಾಗಿ ಮಾಡಿಕೊಳ್ತು. ನಂತರ 1904ರಲ್ಲಿ ಸಂಪೂರ್ಣವಾಗಿ ಸ್ವಾಧೀನಕ್ಕೆ ತಗೊಳ್ತು. ಇಲ್ಲಿನ ಜನ France ನ ಹಣಕಾಸು ನೆರವಿನ ಮೇಲೆ ಡಿಪೆಂಡ್ ಆಗಿದ್ದಾರೆ. 374 ಚದರ ಕಿಲೋಮೀಟರ್ ವಿಸ್ತೀರ್ಣ ಇರೋ ಈ ದ್ವೀಪದಲ್ಲಿ 3.5 ಲಕ್ಷ ಹೆಚ್ಚು ಕಮ್ಮಿ ಜನ ಇದ್ರು. ಆದರೆ ಈಗ ಇದರಲ್ಲಿದ್ದ ಬಹುತೇಕರು ಮನೆ ಕಳ್ಕೊಂಡು ಎಷ್ಟು ಜನ ಉಳ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೇ ಕ್ಲಾರಿಟಿ ಇಲ್ಲ. ಆ ಥರ ವಿನಾಶ ಆಗಿದೆ ಇಲ್ಲಿ. ಇನ್ನು ಚೀನಾಗೆ ಉಗರ್ ಅಥವಾ ವೀಗರ್ ಮುಸ್ಲಿಮರು ದೊಡ್ಡ ಬೆದರಿಕೆ ಹಾಕಿದ್ದಾರೆ. ಚೀನಾವನ್ನ ಒಡೆದು ಹೊಸ ರಾಷ್ಟ್ರವನ್ನ ಕಟ್ತೀವಿ ಅಂತ, ಚೀನಾವನ್ನ ಹರಿದು ಹಾಕ್ತೀವಿ ಅಂತ ತುರ್ಕಿಸ್ತಾನ್ ಸಂಘಟನೆ ಹೇಳಿದೆ. ಈಸ್ಟ್ ತುರ್ಕಿಸ್ತಾನ್ ಅಂದರೆ ಪೂರ್ವ ತುರ್ಕಿಸ್ತಾನ್, ಚೀನಾದ ಶಿಂಜಿಯಾಂಗ್ ಪ್ರದೇಶವನ್ನು ವಶಕ್ಕೆ ಪಡಿತೀವಿ, China ಆಳ್ವಿಕೆಯನ್ನು ನಿಲ್ಲಿಸ್ತೀವಿ ಅಂತ ನೇರವಾಗಿ China ಅಧ್ಯಕ್ಷ ಶಿ ಜಿನ್ಪಿಂಗ್ಗೆ ಬೆದರಿಕೆ ಹಾಕಿದ್ದಾರೆ. ವಿಡಿಯೋ ರಿಲೀಸ್ ಮಾಡೋ ಮೂಲಕ ಈ ವೀಗರ್ ಸಂಘಟನೆ ಈ ಎಚ್ಚರಿಕೆ ಕೊಟ್ಟಿದೆ. ಅಂದಹಾಗೆ ಚೀನಾದ ಈ ಶಿಂಜಿಯಾಂಗ್ ಪ್ರದೇಶದಲ್ಲಿ ಅತಿ ಹೆಚ್ಚು ಉಯ್ಗರ್, ಉಗರ್ ಅಥವಾ ವೀಗರ್ ಮುಸ್ಲಿಮರಿದ್ದಾರೆ. ಇವರು ಈ ಹಿಂದಿನಿಂದಲೂ ತಮಗೆ ಶಿಂಜಿಯಾಂಗ್ China ಕಂಟ್ರೋಲ್ನಿಂದ ಹೊರಬಂದು ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಂತ ಫೈಟ್ ಮಾಡ್ತಾ ಇದ್ರು. ಈಗ ಚೀನಾಗೆ ಓಪನ್ ಥ್ರೆಟ್ ಕೊಟ್ಟಿದ್ದಾರೆ. Syria ದಿಂದ ವಶಕ್ಕೆ ತಗೊಂಡಿರೋ ಗೋಲನ್ ಹೈಟ್ಸ್ ಪ್ರದೇಶದಲ್ಲಿ Israel ದೊಡ್ಡ ಗೇಮ್ ಶುರು ಮಾಡಿದೆ. ಜಗತ್ತು ಅದು Syria ದ ಭಾಗ ಅಂತ ಒಪ್ಕೊಂಡಿದ್ರು ಕೂಡ ಅದೇ ಜಾಗದಲ್ಲಿ ಇಸ್ರೇಲಿಗರ ಜನಸಂಖ್ಯೆ ಹೆಚ್ಚಿಸೋಕೆ ನೆತನ್ಯಾಹು ಸರ್ಕಾರ ಮುಂದಾಗಿದೆ. ಯಹೂದಿಗಳ ಸೆಟಲ್ಮೆಂಟ್ಗಳನ್ನು ಹೆಚ್ಚಿಸೋಕೆ Israel ಸರ್ಕಾರ ಒಪ್ಪಿಗೆ ಸೂಚಿಸಿದೆ ಅಂತ ವರದಿಯಾಗಿದೆ. ಈ ಕೆಲಸಕ್ಕೆ Israel ಸರ್ಕಾರ $11 ಮಿಲಿಯನ್ ಅಂದರೆ 91.3 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಇದುವರೆಗೆ ಗೋಲನ್ ಹೈಟ್ಸ್ನಲ್ಲಿ 31,000 ಇಸ್ರೇಲಿಗರು ವಾಸ ಮಾಡ್ತಿದ್ದಾರೆ. ಹೀಗಾಗಿ ಅಲ್ಲಿ ಹೆಚ್ಚು ಇಸ್ರೇಲಿಗರನ್ನ ಸೆಟಲ್ ಮಾಡೋಕೆ, ಇನ್ನಷ್ಟು ಜನರನ್ನ ಸೇರಿಸೋಕೆ ಮುಂದಾಗಿದ್ದಾರೆ ಅಂತ ಮಿಡಲ್ ಈಸ್ಟರ್ನ್ ಮಾಧ್ಯಮಗಳು ವರದಿ ಮಾಡಿವೆ. ಮತ್ತೊಂದು ಕಡೆ Syria ದ ಟಾರ್ಟಸ್ ಕರಾವಳಿ ಪ್ರದೇಶದಲ್ಲಿ Israel ಏರ್ ಸ್ಟ್ರೈಕ್ ಲಾಂಚ್ ಮಾಡಿದೆ. ಇದು 2012ರಿಂದ ಈ ಪ್ರದೇಶದಲ್ಲಿ ನಡೆದ ಅತ್ಯಂತ ಭೀಕರ ದಾಳಿ. ದಾಳಿಯಿಂದ ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಅಲ್ಲಿ ಕಾಣಿಸ್ಕೊಂಡಿತ್ತು. ಬಾಂಗ್ಲಾ ನಾಯಕಿ Sheikh Hasina ಮತ್ತೆ ಕಾಣಿಸ್ಕೊಂಡಿದ್ದು ಬಾಂಗ್ಲಾದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಯೂನಸ್ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದ್ದಾರೆ. ಈ ಯೂನಸ್ ಪ್ರಜಾಪ್ರಭುತ್ವ ವಿರೋಧಿ ಗುಂಪನ್ನು ಮುನ್ನಡೆಸ್ತಾ ಇದ್ದಾರೆ. ಈ ಯೂನಸ್ಗೆ ಜನರ ಬಗ್ಗೆ ಕಾಳಜಿಯಾಗಲಿ ಜವಾಬ್ದಾರಿಯಾಗಲಿ ಇಲ್ಲ, ಅವರೊಬ್ಬರು ಫ್ಯಾಸಿಸ್ಟ್ ಅಂತ ಹೇಳಿದ್ದಾರೆ. 1971ರಲ್ಲಿ ನಡೆದ ಬಾಂಗ್ಲಾ ವಿಮೋಚನಾ ಯುದ್ಧದ ಸವಿನೆನಪಿಗಾಗಿ ಭಾರತದಲ್ಲಿ ಆಚರಿಸುವ ವಿಜಯ ದಿವಸ್ ಆಚರಣೆ ದಿನದಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಈ ಯೂನಸ್ ಅಧಿಕಾರ ಸ್ವೀಕರಿಸಿದ ದಿನದಿಂದ ಸಮಾಜದ ಅಭಿವೃದ್ಧಿನೇ ಇಲ್ಲ, ಅಲ್ಲಿನ ಜನ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ, ಅಲ್ಲಿನ ಸರ್ಕಾರ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿಲ್ಲ, ಅವರು ಕೋಮುವಾದಿ ಗುಂಪುಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರ ಜೊತೆ ಕೆಲಸ ಮಾಡುವ ಅಧಿಕಾರಿಗಳೆಲ್ಲ ಅಂತವರೇ, ಬಾಂಗ್ಲಾ ಜನರ ಧ್ವನಿ ಹತ್ತಿಕ್ಕೋ ಕೆಲಸ ಮಾಡ್ತಿದ್ದಾರೆ ಅಂತ ಈ ಯೂನಸ್ ವಿರುದ್ಧ Sheikh Hasina ಗುಡುಗಿದ್ದಾರೆ. ಅಲ್ಲದೆ ಬಾಂಗ್ಲಾದಲ್ಲಿ ಹತ್ಯಾಕಾಂಡ ನಡೀತಾ ಇದೆ, ಯೂನಸ್ ಹಿಂದೂಗಳನ್ನ ಮತ್ತು ಇತರ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡ್ತಾ ಇಲ್ಲ ಅಂತ Sheikh Hasina ಹೇಳಿದ್ದಾರೆ. ಮತ್ತೊಂದು ಕಡೆ ಬಾಂಗ್ಲಾದಲ್ಲಿ ಈ ಯೂನಸ್ ನೇತೃತ್ವದ ಈ ಮಧ್ಯಂತರ ಸರ್ಕಾರ ಎಲೆಕ್ಷನ್ ನಡೆಸೋ ಬಗ್ಗೆ ಮಾತಾಡಿದೆ. ಏನ್ ಹೇಳಿದ್ದಾರೆ? 2025ನೇ ವರ್ಷದ ಕೊನೆಗೆ ಅಥವಾ 2026ನೇ ವರ್ಷದ ಆರಂಭದಲ್ಲಿ ಚುನಾವಣೆ ಆಗಬಹುದು ಅಂತ ಹೇಳಿದ್ದಾರೆ. ಈ ಮೂಲಕ ಸದ್ಯಕ್ಕಂತೂ ನಾನು ಕುರ್ಚಿಯಿಂದ ಅಲ್ಲಾಡಲ್ಲ ಅಂತ ಯೂನಸ್ ಖುದ್ದು ಒಪ್ಕೊಂಡಂತಾಗಿದೆ. Russia ಗೆ ಭೇಟಿ ಕೊಡೋ ಪ್ಲಾನ್ ಹಾಕೊಂಡಿರೋ ಭಾರತೀಯ ಪ್ರವಾಸಿಗರಿಗೆ Russia ಸಿಹಿ ಸುದ್ದಿ ಕೊಟ್ಟಿದೆ. ಆದಷ್ಟು ಬೇಗ ಭಾರತೀಯ ಪ್ರವಾಸಿಗರು Visa ಇಲ್ಲದೆ Russia ಗೆ ಭೇಟಿ ನೀಡಬಹುದು ಅಂತ ಹೇಳ್ತಾ ಇದ್ದಾರೆ. Visa ಮುಕ್ತ ಪ್ರಯಾಣ 2025ರಲ್ಲಿ ಆರಂಭ ಆಗೋ ಸಾಧ್ಯತೆ ಇದೆ ಅಂತ ಸರ್ಕಾರಿ ಮೂಲಗಳು ಮಾಹಿತಿ ಕೊಟ್ಟಿವೆ. ಅಂದಹಾಗೆ ಕಳೆದ ಜೂನ್ನಲ್ಲಿ ಎರಡು ರಾಷ್ಟ್ರಗಳು ಈ ಸಂಬಂಧ ದ್ವಿಪಕ್ಷೀಯ ಒಪ್ಪಂದ ಮಾಡಿಕೊಂಡಿದ್ವು. ಈ ಸೌಲಭ್ಯವನ್ನು Russia ಆಲ್ರೆಡಿ China ಮತ್ತು ಇರಾನ್ ಪ್ರಜೆಗಳಿಗೆ 2023ರ ಆಗಸ್ಟ್ನಲ್ಲಿ ಶುರು ಮಾಡಿತ್ತು. ಅದು ಸಕ್ಸಸ್ ಕಂಡಿರೋ ಹಿನ್ನೆಲೆಯಲ್ಲಿ ಭಾರತಕ್ಕೂ ವಿಸ್ತರಿಸೋಕೆ ಪ್ಲಾನ್ ಮಾಡಿದ್ದಾರೆ. Russia ಗೆ ಭಾರತೀಯರು ಒಂದು ವ್ಯಾಪಾರ ಇಲ್ಲ ಕೆಲಸಕ್ಕಂತ ಮಾತ್ರ ಭೇಟಿ ಕೊಡ್ತಾರೆ. 2023ರಲ್ಲಿ ಸುಮಾರು 60,000 ಭಾರತೀಯರು Russia ಗೆ ಭೇಟಿ ಕೊಟ್ಟಿದ್ದಾರೆ. 2022ರಲ್ಲಿ ಕಂಪೇರ್ ಮಾಡಿದಾಗ ಇದು 22% ಜಂಪ್ ಆಗಿತ್ತು. ಇನ್ನು ಸದ್ಯಕ್ಕೆ ಭಾರತೀಯ ಪಾಸ್ಪೋರ್ಟ್ ಹೋಲ್ಡರ್ಸ್ 62 ರಾಷ್ಟ್ರಗಳಿಗೆ Visa ಇಲ್ಲದೆ ಹೋಗ್ಬೋದು. Russia ದು ಕೂಡ ಆ ಲಿಸ್ಟ್ಗೆ ಸೇರೋ ಲಕ್ಷಣ ಕಾಣಿಸ್ತಾ ಇದೆ ಈಗ. ಇನ್ನು Israel ಪ್ರಧಾನಿ Benjamin Netanyahu ಇದೀಗ ಅಮೆರಿಕ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ Trump ಜೊತೆಗೆ ಫೋನ್ ಕಾಲ್ನಲ್ಲಿ ಮಾತನಾಡಿದ್ದಾರೆ. ಗಾಜಾ ಯುದ್ಧ, ಒತ್ತೆಯಾಳುಗಳ ಬಿಡುಗಡೆ, Syria ವಿಚಾರದಲ್ಲಿ Israel ನ ನಿಲುವೇನು ಅನ್ನೋದ್ರ ಬಗ್ಗೆ ಇವರು ಚರ್ಚೆ ಮಾಡಿದ್ದಾರೆ. ಈ ವೇಳೆ ಹಿಜ್ಬುಲ್ಲಾ ಮತ್ತು ಹಮಸ್ ವಿರುದ್ಧದ ಕ್ರಮಕ್ಕೆ Israel ಕಮಿಟ್ ಆಗಿದೆ ಅಂತ ನೆತನ್ಯಾಹು Trump ಬಳಿ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಮತ್ತೊಂದು ಕಡೆ ಗಾಜಾದಲ್ಲಿ Israel ತನ್ನ ದಾಳಿಯನ್ನು ಮುಂದುವರೆಸಿದೆ. ದಕ್ಷಿಣ ಗಾಜಾದ ಖಾನ್ ಯೂನಸ್ನಲ್ಲಿ ವಿಶ್ವಸಂಸ್ಥೆಯ UNRWA ಏಜೆನ್ಸಿಗೆ ಸಂಬಂಧಪಟ್ಟ ನಿರಾಶ್ರಿತರಿದ್ದ ಶಾಲೆಯೊಂದರ ಮೇಲೆ ದಾಳಿ ನಡೆಸಿದೆ. ಪರಿಣಾಮ ಮಕ್ಕಳು ಸೇರಿ 20 ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪ್ಯಾಲೆಸ್ತೀನ್ ಅಥಾರಿಟಿ ಆರೋಪ ಮಾಡಿದೆ. Russia ದ ಎರಡು Oil Tanker ಗಳು ಕಪ್ಪು ಸಮುದ್ರದಲ್ಲಿ ಡ್ಯಾಮೇಜ್ ಆಗಿವೆ. ಇದರಿಂದ ತೈಲ ಸೋರಿಕೆಯಾಗಿದೆ ಅಂತ ರಷ್ಯನ್ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಪ್ರತಿ ಟ್ಯಾಂಕರ್ ಗರಿಷ್ಠ 4300 ಟನ್ ತೂಕದ ಆಯಿಲ್ ಅನ್ನು ತಗೊಂಡು ಹೋಗ್ತಾ ಇದ್ವು. ಒಂದು ಟ್ಯಾಂಕರ್ ಸಂಪೂರ್ಣ ಡ್ಯಾಮೇಜ್ ಆಗಿ ತೈಲ ಎಲ್ಲ ನೀರ್ಪಾಲಾಗಿದೆ. ಈ ಘಟನೆಯಲ್ಲಿ ಹಡಗಿನ ಒಬ್ಬ ಸಿಬ್ಬಂದಿ ಮೃತಪಟ್ಟಿದ್ದಾರೆ ಅಂತ Russia ಹೇಳಿದೆ. ಎರಡನೇ ಟ್ಯಾಂಕರ್ನಲ್ಲಿ 14 ಸಿಬ್ಬಂದಿ ಸಿಕ್ಕಾಕೊಂಡಿದ್ದಾರೆ. ಸದ್ಯ ಅವರ ಲೈಫ್ ಸಪೋರ್ಟ್ಗೆ ಅಗತ್ಯ ವಸ್ತುಗಳು ಇದೆ ಅಂತ ಹೇಳಲಾಗ್ತಿದೆ. ಕಪ್ಪು ಸಮುದ್ರದಲ್ಲಿ ಉಂಟಾದ ಚಂಡಮಾರುತದಿಂದ ಈ ಟ್ಯಾಂಕರ್ಗಳಿಗೆ ಡ್ಯಾಮೇಜಸ್ ಆಗಿದೆ ಅಂತ Russia ದ ಫೆಡರಲ್ ಶಿಪ್ಪಿಂಗ್ ಏಜೆನ್ಸಿ ಹೇಳಿದೆ. ಘಟನೆ ಬಗ್ಗೆ ತನಿಖೆ ನಡೆಸುವಂತೆ ಪುಟಿನ್ ಆದೇಶ ಕೊಟ್ಟಿದ್ದಾರೆ. ಅಮೆರಿಕದಲ್ಲಿ ಶಂಕಿತ ಡ್ರೋನ್ ಹಾರಾಟ ಸಂಬಂಧ ಬಹಳ ಕೋಲಾಹಲ ಮನೆ ಮಾಡಿದೆ. ಸಿಕ್ಕಾಪಟ್ಟೆ ಊಹಾಪೋಹ ಇದೆ. ಈಗ ಅಮೆರಿಕದ ನ್ಯೂ ಜೆರ್ಸಿಯ ಮಾಜಿ ಗವರ್ನರ್ ಕ್ರಿಸ್ ಕ್ರಿಸ್ಟಿ ಕಳವಳಕಾರಿ ಸಂಗತಿಯನ್ನು ಹೇಳಿದ್ದಾರೆ. ತಮ್ಮ ಮನೆ ಮೇಲೆ 50ಕ್ಕೂ ಅಧಿಕ ಡ್ರೋನ್ ಹಾರಾಡಿರೋದನ್ನು ಗಮನಿಸಿದ್ದೀನಿ. ನನ್ನ ಇಡೀ ಜೀವನದಲ್ಲಿದೆ ಮೊದಲ ಬಾರಿಗೆ ಈ ರೀತಿ ಇಷ್ಟು ದೊಡ್ಡ ಪ್ರಮಾಣದ ಡ್ರೋನ್ಗಳ ಹಾರಾಟ ನೋಡಿರೋದು ಅಂತ ಹೇಳಿದ್ದಾರೆ. ಅಲ್ಲದೆ ಅಧ್ಯಕ್ಷ ಜೋ ಬೈಡನ್ ಸರ್ಕಾರವನ್ನು ಟೀಕಿಸಿ ಇದು ಸಾಮಾನ್ಯ ಘಟನೆ ಅಂತ ಹೇಳೋದು ತಪ್ಪು, ಇದು ಅಸಾಮಾನ್ಯ ಅಂತ ಹೇಳಿದ್ದಾರೆ. ಅಮೆರಿಕದಲ್ಲಿ ಯಾವ ಪರಿ ಊಹಾಪೋಹ ಹರಿದಾಡ್ತಾ ಇದೆ ಅಂತ ಹೇಳಿದ್ರೆ ಕಂಡಿದ್ದೆಲ್ಲ ಡ್ರೋನ್ ಡ್ರೋನ್ ಹೋ ಹೋ ಅಂತ ಹೇಳಿ ಜನ ಹುಯಿಲೆಬ್ಬಿಸ್ತಾ ಇದ್ದಾರೆ. ಇದಕ್ಕೆ ಖುದ್ದು Trump ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಗವರ್ನೆನ್ಸ್ ಎಫಿಷಿಯನ್ಸಿಯ ಚೇರ್ಮನ್ ಕೂಡ ಆಗಿರುವ ಎಲಾನ್ ಮಸ್ಕ್ ಒಂದು ಪೋಸ್ಟ್ ಮಾಡಿ ಕಾಲೆಳೆದಿದ್ದಾರೆ. ಓ, ಅಲ್ಲಿ ಡ್ರೋನ್ ಕಾಣ್ತು, ಇಲ್ಲಿ ಡ್ರೋನ್ ಕಾಣ್ತು ಅಂತ ಹೇಳಿರೋರಿಗೆ. ನ್ಯೂ ಜೆರ್ಸಿಯ ಗೈಡ್ಲೈನ್ಸ್ ಪ್ರಕಾರ ಈ ಫೋಟೋದಲ್ಲಿ ಕಾಣಿಸ್ತಿರೋ ಎಲ್ಲವೂ ಕೂಡ ಡ್ರೋನ್ಗಳೇ ಅಂತ ಹೇಳಿ ವಿಮಾನಗಳಿಂದ ಹಿಡಿದು ಹಾರುವ ಎಲ್ಲ ಆಬ್ಜೆಕ್ಟ್ಗಳನ್ನ ಡ್ರೋನ್ ಅಂತ ಗುರುತಿಸಿರೋ ಥರ ಆ ರೀತಿ ಹಾಕಿ ಕಾಲೆಳೆದಿದ್ದಾರೆ. ಸುಮ್ಮನೆ ಕಣ್ಕಂಡಿದ್ದೆಲ್ಲ ಡ್ರೋನ್ ಅಂತ ಹೇಳ್ಬೇಡಿ ಅನ್ನೋ ರೀತಿಯಲ್ಲಿ ಮಸ್ಕ್ ಕಾಲೆಳೆದಿದ್ದಾರೆ. ಸ್ನೇಹಿತರೆ, Suttu Jagattu ಎಪಿಸೋಡ್ಗಳಲ್ಲಿ ನಿಮಗೆ ಕಳೆದ ಡಿಸೆಂಬರ್ 3ನೇ ತಾರೀಕಿನಿಂದ ಭಾರತ ಪಾಕಿಸ್ತಾನ ನಡುವಿನ 1971ರ ಯುದ್ಧದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಈ ಪುಟ್ಟ ಸರಣಿಯಲ್ಲಿ ಈಗ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಡಿಸೆಂಬರ್ 15ನೇ ತಾರೀಕು ಭಾರತ ಡಾಕಾವನ್ನ ಸುತ್ತುವರಿಯೋಕೆ ಅಂತಿಮ ಹೋರಾಟ ಮಾಡ್ತಾ ಇತ್ತು. ಪಾಕಿಸ್ತಾನ ಸೇನೆ ಏನೇ ಪ್ರಯತ್ನ ಮಾಡಿದ್ರು ಮುಕ್ತಿ ವಾಹಿನಿ ಮತ್ತು ಭಾರತೀಯ ಸೇನೆಯನ್ನ ತಡೆಯಕ್ಕೆ ಆಗಿರಲಿಲ್ಲ. ಅವರು ಡಾಕಾವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಎರಡು ಲೇಯರ್ನಲ್ಲಿ, ಅಂದ್ರೆ ಒಂದು ಕಡೆ ಪೊಲೀಸರು, ಇನ್ನೊಂದು ಕಡೆ ಸೇನೆಯನ್ನ ಸಾವಿರಾರು ಸಂಖ್ಯೆಯಲ್ಲಿ ನಿಯೋಜನೆ ಮಾಡಿದ್ರು. ಆದರೆ ಪ್ರವಾಹದಂತೆ ನುಗ್ಗಿದ್ದ ಭಾರತವನ್ನ ತಡೆಯಕ್ಕೆ ಅವ್ರ ಕೈಯಲ್ಲಿ ಆಗಿಲ್ಲ. ಮುಕ್ತಿ ವಾಹಿನಿ ಜೊತೆಗೆ ಭಾರತ ಡಾಕಾವನ್ನ ಮುತ್ತಿಗೆ ಹಾಕೇ ಬಿಡ್ತು. ಹಾಗೆ ನೋಡಿದ್ರೆ ಫೀಲ್ಡ್ ಮಾರ್ಷಲ್ ಶ್ಯಾಮ್ ಮಾಣಿಕ್ ಶಾ ಡಿಸೆಂಬರ್ 15ನೇ ತಾರೀಕೆ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟಿದ್ರು. ಡಿಸೆಂಬರ್ 16ರ 9 ಗಂಟೆ ಒಳಗಡೆ ಶರಣಾಗಿ, ಇಲ್ಲ ನಮ್ಮ ಯುದ್ಧ ವಿಮಾನಗಳು ಮತ್ತು ಆರ್ಟಿಲರಿಗಳು ಡಾಕಾವನ್ನ ಏನ್ ಮಾಡ್ತಾವೋ ಗೊತ್ತಿಲ್ಲ ಅಂತ ಹೇಳಿದ್ರು. ಹೀಗಾಗಿ ಪಾಕಿಸ್ತಾನಕ್ಕೆ ಬೇರೆ ಆಪ್ಷನ್ಸ್ ಇರಲಿಲ್ಲ. ಡಿಸೆಂಬರ್ 14ನೇ ತಾರೀಕು ಗವರ್ನರ್ ಆಗಿ ನೇಮಕವಾಗಿದ್ದ, ಪಾಕ್ ಸೇನೆಯನ್ನು ಮುನ್ನಡೆಸ್ತಾ ಇದ್ದ ಆಮೀರ್ ಅಬ್ದುಲ್ಲಾ ಖಾನ್ ನಿಯಾಜಿ, AAK Niazi ದೊಡ್ಡ ನಿರ್ಧಾರವನ್ನು ತಗೊಂಡ್ರು. ತನ್ನ 93,000 ಸೈನಿಕರ ಸಮೇತ ಭಾರತಕ್ಕೆ ಶರಣಾಗ್ತೀನಿ ಅಂತ ಅನೌನ್ಸ್ ಮಾಡಿದ್ರು. ಚಿತ್ರ ನೋಡ್ತಾ ಇದ್ದೀರಾ, ಇದೇ ಪತ್ರದ ಮೇಲೆ ಪಾಕಿಸ್ತಾನದ ಜನರಲ್ ಶರಣಾಗತಿಗೆ ಸೈನ್ ಹಾಕಿದ್ರು. ಈ ಸಂದರ್ಭದಲ್ಲಿ ಪಾಕ್ನ AAK Niazi, ಭಾರತದ general officer commanding Jagjit Singh Arora ಇವರಿಬ್ಬರಿದ್ರು. ಗಜರಾಜ್ ಕೋರ್ ಕಮಾಂಡ್ನ ಸಗತ್ ಸಿಂಗ್ ಕೂಡ ಇದ್ರು. ಅಲ್ಲದೆ JFR Jacob ಇವರು ಯಾರು ಅಂದ್ರೆ ಈಸ್ಟರ್ನ್ ಕಮಾಂಡ್ನ ಚೀಫ್ ಆಫ್ ಸ್ಟಾಫ್ ಆಗಿದ್ರು. ಡಾಕಾಗೆ ಹೋಗಿ ಪಾಕಿಸ್ತಾನಿ ಸೇನೆಯನ್ನ ಕುತ್ತಿಗೆ ಬಗ್ಗಿಸಿ ಸೈನ್ ಹಾಕಿಸುವಲ್ಲಿ ಪ್ರಮುಖ ಪಾತ್ರಧಾರಿ ಇವರು. ಬರೀ 4 ಗಂಟೆಯಲ್ಲೇ ಪಾಕಿಸ್ತಾನ ಸೇನೆಯನ್ನ ಶರಣಾಗೋಕೆ ಒಪ್ಪಿಸಿಬಿಟ್ಟಿದ್ರು. ಅಂದಹಾಗೆ ಬೇಸಿಕಲಿ ಯಹೂದಿಯಾಗಿದ್ದ ಇವರ ಫ್ಯಾಮಿಲಿ ಇರಾಕ್ನಲ್ಲಿತ್ತು. ಆಮೇಲೆ ಇವರು ಕಲ್ಕತ್ತಾಗೆ ಬಂದು ಸೆಟ್ಲ್ ಆದವರು. ಅಪ್ರತಿಮ ದೇಶಭಕ್ತರಾಗಿದ್ದ ಜಕೋಬ್, ನಾನು ಯಹೂದಿ ಹೌದು, ಆದರೆ ಹೆಮ್ಮೆ ಪಡ್ತೀನಿ, ಅದಕ್ಕೆ ನನಗೆ ಹೆಮ್ಮೆ ಇದೆ, ಆದರೆ ನಾನು ಮೊದಲು ಮತ್ತು ಎಂದೆಂದಿಗೂ ಭಾರತೀಯ ಅಂತ ಹೇಳ್ಕೊಂಡಿದ್ರು. ಪಾಕ್ ವಿರುದ್ಧ 2 ಯುದ್ಧಗಳಲ್ಲೂ ಇವರು ಭಾಗಿಯಾಗಿದ್ರು. ಸೊ ಇವರೆಲ್ಲ ಸೇರಿ ಪಾಕಿಸ್ತಾನವನ್ನ ಕಾಡಬಾರದ ರೀತಿ ಕಾಡಿದ್ರು. ಪಾಕ್ ತನ್ನ ಜೀವಮಾನದ ಅತಿ ದೊಡ್ಡ ಅವಮಾನ, ಇನ್ನು 1000 ವರ್ಷ ಬಿಟ್ಟರೂ ಪಾಕಿಸ್ತಾನಕ್ಕೆ ಆಗುವಂತ ಅವಮಾನ, 2 ಭಾಗ ಆಯ್ತಲ್ಲ ದೇಶ, ಇಡೀ ಪಾಕಿಸ್ತಾನ ಅರ್ಧ ಭಾಗ ಕಿತ್ಕೊಂಡು ಹೋಯ್ತಲ್ಲ, ಆ ಅವಮಾನವನ್ನು ಫೇಸ್ ಮಾಡಿದ್ದು ಇದೇ ಯುದ್ಧದಲ್ಲಿ 1971 ವಾರ್ನಲ್ಲಿ. ಎಕ್ಸಾಕ್ಟ್ ಟೈಮ್ ಹೇಳಬೇಕು ಅಂತ ಹೇಳಿದ್ರೆ ಡಿಸೆಂಬರ್ 16 1971ರ ಮಧ್ಯಾಹ್ನ 2:30ಕ್ಕೆ ಪಾಕ್ನ ಆರ್ಮಿ ಜನರಲ್ ಸೈನ್ ಹಾಕೇ ಬಿಟ್ರು ಸರೆಂಡರ್ಗೆ. AK Niazi ಭಾರತದ ಅರೋರಾ ಅವರಿಗೆ ತಮ್ಮ ಬ್ಯಾಡ್ಜ್, ತಮ್ಮ ಪಿಸ್ತೂಲ್ ಎಲ್ಲವನ್ನ ಕೊಟ್ಟು ಸೋತ್ವೆ ಅಂತ ಒಪ್ಕೊಂಡ್ರು. ಈ ಟೈಮ್ನಲ್ಲಿ ಪಾಕ್ ಸೇನಾ ನಾಯಕನ ಕಣ್ಣುಗಳಲ್ಲಿ ನೀರಿತ್ತು, ಅಳ್ತಾ ಇದ್ರು. ಈ ಮೂಲಕ Bangladesh ಪಾಕಿಸ್ತಾನದಿಂದ ಬೇರೆಯಾಗಿ, ಪಾಕಿಸ್ತಾನ 2 ತುಂಡಾಗಿ, ಅರ್ಧ ಪಾಕಿಸ್ತಾನ ಕಿತ್ಕೊಂಡು ಹೋಗಿ Bangladesh ಅನ್ನೋ ಹೊಸ ರಾಷ್ಟ್ರದ ಹುಟ್ಟಿ ಕಾರಣ ಆಯಿತು. ಯಾವ ಧಾರ್ಮಿಕ ಥಿಯರಿಯ ಮೇಲೆ, ಅಂದ್ರೆ ಧರ್ಮದ ಆಧಾರದ ಮೇಲೆ ಪ್ರತ್ಯೇಕ ರಾಷ್ಟ್ರವನ್ನ ಜಿನ್ನಾ ಕೇಳಿದ್ರು, ಮುಸ್ಲಿಮರಿಗೊಂದು ಪ್ರತ್ಯೇಕ ರಾಷ್ಟ್ರ ಅಂತ ಒಂದು ಪಾಕಿಸ್ತಾನ ರಚನೆಯಾಗಿತ್ತು, ಅದು ಖಂಡ ತುಂಡಾಗಿ ಹೋಗಿತ್ತು. ಒಂದೇ ಧರ್ಮ ಆದರೂ ಕೂಡ ಇವರು ಒಟ್ಟಿಗಿರಲಿಲ್ಲ, ಅಲ್ಲಿ ಸಪರೇಟ್ ಮಾಡಬೇಕಾಗಿ ಬಂತು. ಭಾಷೆ ಆಧಾರದ ಮೇಲೆ ದಬ್ಬಾಳಿಕೆ ಮಾಡಲಾಗಿತ್ತು ಅನ್ನೋದು ಸಾಬೀತಾಗಿ ಇಂದಿರಾ ಗಾಂಧಿ ಅನೌನ್ಸ್ ಮಾಡಿದ್ರು, ಟೂ ನೇಷನ್ ಥಿಯರಿಯನ್ನ ಬಂಗಾಳ ಕೊಲ್ಲಿಯಲ್ಲಿ ನಾವು ಮುಳುಗಿಸಿದೀವಿ ಅಂತ ಹೇಳಿದ್ರು. ಧರ್ಮದ ಆಧಾರದಲ್ಲಿ ಪ್ರತ್ಯೇಕ ರಾಷ್ಟ್ರ ಕೇಳಿದ್ರಲ್ಲಪ್ಪ, ಈಗೇನಾಯ್ತು, ಮತ್ತೊಂದೆರಡು ಭಾಗ ಆಯ್ತಲ್ಲ ಅಂತ ಇಂದಿರಾ ಗಾಂಧಿ ಹೇಳಿದ್ರು ಅವತ್ತು. ಅದಾಗ್ತಿದ್ದ ಹಾಗೆ ಭಾರತ ಕದನ ವಿರಾಮವನ್ನ ಕೂಡ ಘೋಷಣೆ ಮಾಡ್ತು ಏಕಪಕ್ಷೀಯವಾಗಿ. ಪಶ್ಚಿಮ ಪಾಕಿಸ್ತಾನದಲ್ಲೂ ಯುದ್ಧ ನಿಂತು ಹೋಯಿತು. ಸೊ ಯುದ್ಧ ಮುಗಿಯೋ ಹೊತ್ತಿಗೆ ಭಾರತ 3,000 ಸೈನಿಕರನ್ನ ಕಳ್ಕೊಳ್ತು. ಪಾಕ್ ಕಡೆ 9,000 ಜನ ಪ್ರಾಣ ಕಳ್ಕೊಂಡ್ರು. 94 PAF ಏರ್ಕ್ರಾಫ್ಟ್ಗಳು ನಾಶ ಆದವು. ಭಾರತದ ಕಡೆಗೆ 45 ವಿಮಾನಗಳು ನಾಶವಾಗಿದ್ವು. Submarine, gun boats, petrol vessel ಎಲ್ಲವನ್ನ ಪಾಕ್ ದೊಡ್ಡ ಮಟ್ಟದಲ್ಲಿ ಕಳ್ಕೊಂಡಿತ್ತು. ಪಾಕ್ ತನ್ನ ಇತಿಹಾಸದಲ್ಲೇ ಕಂಡು ಕೇಳರಿಯದ ಹೊಡೆತವನ್ನ ಈ ಕದನದಲ್ಲಿ ಫೇಸ್ ಮಾಡಿತ್ತು. ಅದಾದಮೇಲೆ ಪಾಕಿಸ್ತಾನದಲ್ಲಿ ಜುಲ್ಫಿಕರ್ ಅಲಿ ಭುಟ್ಟೋ ಬಂದರು. ಶಿಮ್ಲಾ ಒಪ್ಪಂದ ಆಯಿತು. ಭಾರತ ತಾನು ವಶಕ್ಕೆ ಪಡ್ಕೊಂಡಿದ್ದ 15,000 ಸ್ಕ್ವೇರ್ ಕಿಲೋಮೀಟರ್ ಪಾಕಿಸ್ತಾನಿ ಜಾಗವನ್ನು, ಅಂದರೆ ಹೆಚ್ಚು ಕಮ್ಮಿ ಕುವೈತ್ ರಾಷ್ಟ್ರದಷ್ಟು ಭೂಭಾಗವನ್ನು ಬಿಟ್ಕೊಟ್ಬಿಡ್ತು. ದೊಡ್ಡ ಬ್ಲಂಡರ್ ಅಂತ ಇವತ್ತಿಗೂ ಕನ್ಸಿಡರ್ ಮಾಡಲಾಗತ್ತೆ. ಅದ್ರ ಬಗ್ಗೆ ನಾವು ಭಾರತ ದರ್ಶನ ಸರಣಿಯಲ್ಲಿ ವಿಸ್ತೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅದು ನೀವು ನೋಡಿಲ್ಲ ಅಂದರೆ ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಆ ವಿಡಿಯೋವನ್ನು ಕೂಡ ನೋಡ್ಬೋದು. ಆ ಇಡೀ ಸರಣಿಯನ್ನು ಕೂಡ ನೀವು ನೋಡಿಲ್ಲ ಅಂದರೆ ಮಿಸ್ ಮಾಡದೆ ನೋಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.